ಉಳಿದ ಸ್ನೇಹಿತರು ಪರಿಚಯ ಮಾಡಿಕೊಡ್ತಾರೆ. ಹರ್ಷ ಜಿಲ್ಲಾಧ್ಯಕ್ಷರು, ಸತೀಶ್ ಬಜರಂಗ ಸೇನೆ ಜಿಲ್ಲಾ ಕಾರ್ಯದರ್ಶಿ ಮತ್ತು ಲೋಕ ಜನಶಕ್ತಿ ಪಕ್ಷದ ಜಿಲ್ಲಾ ಅಧ್ಯಕ್ಷರು, ಶಿವು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಚೇತನ್ ಮಂಡ್ಯ ನಗರದ ಅಧ್ಯಕ್ಷರು, ನಮ್ಮ ಸ್ನೇಕ್ ಮಹೇಶ್ ಅವರು ಅವರು ಪ್ರಖ್ಯಾತ ಮಂಡ್ಯದಲ್ಲಿ ಹಾವು ಸಂರಕ್ಷಣೆ ಮಾಡುವುದರಲ್ಲಿ ಅತ್ಯಂತ ಯಶಸ್ವಿ ಕಾರ್ಯ ಮಾಡ್ತಾ ಇದ್ದಾರೆ ಮತ್ತು ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಶೇಷಾದ್ರಿ ಅವರು ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳು. ಮಾನ್ಯರೇ, ಜಿಲ್ಲಾ ಆಡಳಿತ ಮತ್ತು ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ ಮಂಡ್ಯದಲ್ಲಿ ಕಾವೇರಿಯ ಆರತಿ ಕಾರ್ಯಕ್ರಮವನ್ನ ಮಾಡಬೇಕು ಅನ್ನುವಂಥ ಒಂದು ಮಹತ್ತರ ಯೋಜನೆಯನ್ನ ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಇದೊಂದು ಅತ್ಯಂತ ಶ್ಲಾಘನೀಯ ಮತ್ತು ನಾವೆಲ್ಲರೂ ಸ್ವಾಗತ ಮಾಡಬೇಕಾದಂಥ ಒಂದು ಕೆಲಸ. ರಾಜ್ಯ ಸರ್ಕಾರದವನ್ನ ನಾನು ಈ ನಿಟ್ಟಿನಲ್ಲಿ ಅತ್ಯಂತ ಅವರಿಗೆ ಆಭಾರಿಯಾಗಿದ್ದೇವೆ ಎಲ್ಲ ಹಿಂದೂ ಸಂಘಟನೆಗಳು. ಅದರಲ್ಲೂ ಕಾವೇರಿ ಇರುವಂಥದ್ದು ಮಂಡ್ಯ ಜಿಲ್ಲೆಯ ನಮ್ಮೆಲ್ಲರಿಗೂ ಜೀವನಾಡಿ. ಬರಡಾಗಿದಂಥ ಮಂಡ್ಯ ಜಿಲ್ಲೆಯನ್ನ ಹಸಿರನ್ನಾಗಿಸಿ ನಮಗೆ ಆಹಾರದ ರೂಪದಲ್ಲಿ, ನಮಗೆ ಆರ್ಥಿಕತೆಯ ರೂಪದಲ್ಲಿ ಮತ್ತು ಬೆಳಕಿನ ರೂಪದಲ್ಲಿ ಇವತ್ತು ಕಾವೇರಿ ಮಾತೆ ನಮ್ಮೆಲ್ಲರಿಗೂ ದಿನನಿತ್ಯದ ಜೀವನದಲ್ಲಿ ಸಹಕಾರಿಯಾಗಿದ್ದಾರೆ. ಆಕೆಯನ್ನ ಸ್ಮರಿಸುವುದು, ಆಕೆಗೆ ನಾವು ಪೂಜೆಯನ್ನ ಮಾಡುವುದು ನಮ್ಮೆಲ್ಲರ ಒಂದು ಕರ್ತವ್ಯ ಹೌದು. ಆ ನಿಟ್ಟಿನಲ್ಲಿ ಸರ್ಕಾರ ಯೋಜನೆ ರೂಪಿಸಿದೆ. ಆದರೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಅಥವಾ ಹಿಂದುತ್ವದ ವಿರೋಧಿಗಳು ಅಂತ ನಾನು ಹೇಳ್ತೀನಿ, ಎಲ್ಲಿ ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಕೂಡಲೇ ಆಕ್ಟಿವ್ ಆಗಿದ್ದಾರೆ, ಇದನ್ನು ವಿರೋಧ ಮಾಡುವ ನಿಟ್ಟಿನಲ್ಲಿ ಅವರು ಸಕ್ರಿಯವಾಗಿದ್ದಾರೆ. ವಿರೋಧ ಮಾಡಿ ತಪ್ಪಲ್ಲ, ಆದ್ರೆ ಅವ್ರು ಕೊಡುವಂತ ಸಮಜಾಯಿಷಿ ಏನಪ್ಪಾ ಅಂತಂದ್ರೆ, ಅದ್ರ ಬದಲು ಸರ್ಕಾರಿ ಶಾಲೆಗಳನ್ನು, ಅದಕ್ಕೇನು ಹಣವನ್ನು ವ್ಯರ್ಥ ಮಾಡ್ತಾ ಇದ್ದಾರೆ, ಅದ್ರ ಬದಲು ಸರ್ಕಾರಿ ಶಾಲೆಗಳನ್ನು ದುರಸ್ತಿ ಮಾಡಿ, ಸರ್ಕಾರಿ ಶಾಲೆಗಳು ಉಳಿಬೇಕು ಬೆಳಿಬೇಕು ಅನ್ನುವಂಥದ್ರಲ್ಲಿ ನಿಟ್ಟಿನಲ್ಲಿ ನಾನು ಹಲವಾರು ಹೋರಾಟವನ್ನು ಮಾಡಿದ್ದೀನಿ. ನಿಮ್ಗೊಂದು ಸಣ್ಣ ಮಾಹಿತಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಸರ್ಕಾರಿ ಶಾಲೆಗಳು ಉಳಿಬೇಕು ಅನ್ನುವಂತ ಒಂದು ನಿಜವಾದ ಪ್ರಾಮಾಣಿಕತೆ ಯಾರಲ್ಲೂ ಇಲ್ಲ. ನಿಮಗೆ ಸಣ್ಣ ಡಾಟಾ ಹೇಳ್ತೀನಿ. ನಮ್ಮ ರಾಜ್ಯದಲ್ಲಿ ಪ್ರತಿ ವರ್ಷ ಸರ್ಕಾರಿ ಶಿಕ್ಷಕರಿಗೆ ಕೊಟ್ಟ ಸಂಬಳ ಎಷ್ಟು ಗೊತ್ತಾ? ಒಂದು ಸಾವಿರದ ಒಂಬೈನೂರ ಅರವತ್ತು ಕೋಟಿ. ವರ್ಷಕ್ಕೆ ಇಪ್ಪತ್ತ ಎರಡು ಸಾವಿರದ ಎಂಟುನೂರು ಕೋಟಿ ರೂಪಾಯಿಯನ್ನ ಸರ್ಕಾರ ಸರ್ಕಾರಿ ಶಿಕ್ಷಕರಿಗೆ ಸಂಬಳದ ರೂಪದಲ್ಲಿ ಕೊಡ್ತಾ ಇದೆ. ಜಸ್ಟ್ ಇಮ್ಯಾಜಿನ್ ಮಾಡಿ, ನನ್ನ ಮನೆಯ ಹಿಂಭಾಗದಲ್ಲಿ ಸರ್ಕಾರಿ ಶಾಲೆ ಇದೆ ಆರಳ್ಳಿಯಲ್ಲಿ. ಇಪ್ಪತ್ತು ಮಕ್ಕಳಿದ್ದಾರೆ, ಆರು ಜನ ಶಿಕ್ಷಕರಿದ್ದಾರೆ. ಅವರಿಗೆ ತಿಂಗಳಿಗೆ ಕೊಡುವ ಸಂಬಳವೇ ಆರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ. ಮಧ್ಯಾಹ್ನದ ಊಟ, ಬಟ್ಟೆ ಬಿಟ್ಟು, ಮಕ್ಕಳಿಗೆ ಪುಸ್ತಕ ಬಟ್ಟೆ ಬಿಡ್ತಾರೆ ಬಿಟ್ಟು, ಕೇವಲ ಸಂಬಳ ಆರು ಲಕ್ಷದ ಅರವತ್ತು ಸಾವಿರ ರೂಪಾಯಿ, ವರ್ಷಕ್ಕೆ ಎಪ್ಪತ್ತೆರಡು ಲಕ್ಷ ರೂಪಾಯಿ. ಎಪ್ಪತ್ತೆರಡು ಲಕ್ಷ ರೂಪಾಯಿನ ನೀವು ಜಸ್ಟ್ ಇಪ್ಪತ್ತು ಮಕ್ಕಳಿಗೆ ಡಿವೈಡ್ ಮಾಡಿ, ಒಂದು ವರ್ಷಕ್ಕೆ ಸರ್ಕಾರ ಒಂದು ಸರ್ಕಾರಿ ಶಾಲೆಯ ಮಗುವಿನ ಮೇಲೆ ಖರ್ಚು ಮಾಡ್ತಾ ಇರೋದು ಮೂರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗಳು.
ಈ ಮೂರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಸಹ ಔಟ್ಕಮ್ ಏನಿದೆ, ಔಟ್ಪುಟ್ ಏನಿದೆ? ಝೀರೋ. ಇವತ್ತು ಸರ್ಕಾರಿ ಶಾಲೆಯ ಮಕ್ಕಳು ಪ್ರೈವೇಟ್ ಶಾಲೆಯ ಮಕ್ಕಳ ಜೊತೆ ಫೈಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಏನಕ್ಕೆ ಅಂತಂದ್ರೆ ಇವತ್ತೆಲ್ಲ ಪ್ರೈವೇಟ್ ಶಾಲೆಗಳು ಇವತ್ತು ಎಲ್ಲ ರಾಜಕೀಯ ಮುಖಂಡರ ಕೈಲಿ, ದೊಡ್ಡ ದೊಡ್ಡ ಕಾರ್ಪೊರೇಟ್ ಸಂಸ್ಥೆ ಕೈಲಿದೆ. ಹಾಗಾಗಿ ಇವರೇನಾದ್ರೂ ನಿಜವಾಗ್ಲೂ ಹಿತಾಸಕ್ತಿ ಇತ್ತು ಅಂತಂದ್ರೆ ಈಗಿರುವ ಎಲ್ಲ ಸರ್ಕಾರಿ ಶಾಲೆಗಳನ್ನ ಮುಚ್ಚಿಬಿಡಿ, ಹೋಬಳಿಗೆ ಎರಡು, ಮಂಡ್ಯ ನಗರಕ್ಕೆ ಒಂದು ಬೃಹತ್ತಾದಂಥ ಒಂದು ಐದು ಸಾವಿರ ಮಕ್ಕಳು ಓದುವಂತ ಸರ್ಕಾರಿ ಹೈಟೆಕ್ ಶಾಲೆಗಳನ್ನು ಮಾಡಿ, ಉಚಿತ ಬಸ್ಗಳನ್ನು ಕೊಡಿ, ಮಕ್ಕಳನ್ನ ಹಳ್ಳಿಗಳಿಗೆ ಕರ್ಕೊಂಡು ಬನ್ನಿ. ಆಗ ಯಾಕೆ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸಲ್ಲ? ಇವತ್ತು ಸರ್ಕಾರಿ ಶಾಲೆ ಶಿಕ್ಷಕರಿಂದ ಮಕ್ಕಳನ್ನ ಸೇರಿಸಲ್ಲ, ಯಾಕೆಂದ್ರೆ ಅವ್ರಿಗೆ ಗೊತ್ತು ಇಲ್ಲಿ ಕ್ವಾಲಿಟಿ ಎಜುಕೇಶನ್ ಸಿಗಲ್ಲ ಅಂತೇಳಿ. ಈ ರೀತಿಯ ಕ್ರಾಂತಿಕಾರಿ ಬದಲಾವಣೆ ಮಾಡಿದ್ರೆ ಸರ್ಕಾರಕ್ಕೆ ಬರೀ ಹತ್ತು ಸಾವಿರ ಕೋಟಿ ರೂಪಾಯಿ ನಾನೆಲ್ಲ ಒಂದು ಪಟ್ಟಿಯನ್ನು ಮಾಡಿ ಗೃಹ ಸಚಿವರಿಗೆ, ಶಿಕ್ಷಣ ಸಚಿವರಿಗೆ, ರಾಜ್ಯಪಾಲರಿಗೆ ಮತ್ತು ಮುಖ್ಯಮಂತ್ರಿಗೆ ಹಲವಾರು ಪತ್ರಗಳನ್ನು ಬರ್ದಿದ್ದೀನಿ ನಾನು. ಅದು ಯಾರು ಅದನ್ನು ಕೇರೆ ಮಾಡಿಲ್ಲ, ಯಾಕೆಂದ್ರೆ ಗೊತ್ತು ಬೇಕಾಗಿಲ್ಲ. ಏನು ಇಪ್ಪತ್ತೆರಡು ಸಾವಿರ ಕೋಟಿ ಖರ್ಚು ಮಾಡ್ತಾ ಇದ್ದಾರೆ, ಬರೀ ಹತ್ತು ಸಾವಿರ ಕೋಟಿ ರೂಪಾಯಿನಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳನ್ನ ಅತ್ಯಾಧು ಆಧುನೀಕರಣ ಮಾಡಿ ಪ್ರೈವೇಟ್ ಶಾಲೆಗಳು ಬಾಗ್ಲಾಕೋಗಿ ಮಾಡಬಹುದು. ಆದ್ರೆ ಇಂತಹ ಒಂದು ಇಚ್ಛಾಶಕ್ತಿ ಯಾರು ಇಲ್ಲ. ಹಾಗಾಗಿ ಅದನ್ನು ಪಕ್ಕಕ್ಕಿಡೋಣ. ಇಲ್ಲಿ ಕಾವೇರಿ ಆರತಿಯನ್ನು ಮಾಡುವುದರ ಮುಖಾಂತರ ನಮ್ಮ ಮಂಡ್ಯ ಜಿಲ್ಲೆಗೆ ಮತ್ತು ತಾಲೂಕಿಗೆ, ಶ್ರೀರಂಗಪಟ್ಟಣದ ತಾಲೂಕಿಗೆ ಕೋಟಿ ಕೋಟಿ ರೂಪಾಯಿಗಳಲ್ಲಿ ಆರ್ಥಿಕತೆ ಹರಿದು ಬರುತ್ತೆ. ಇವತ್ತು ತಾವೆಲ್ಲರೂ ಗಂಗಾ ಆರತಿ ನೋಡಿರ್ಬೋದು. ಪ್ರತಿ ವರ್ಷ ಇನ್ನೂರು ಕೋಟಿ ರೂಪಾಯಿ ಆದಾಯವನ್ನ ಯಾವ ಆ ಒಂದು ಕಾಶಿಯ ಕಾರ್ಪೊರೇಷನ್ ಇನ್ನೂರು ಕೋಟಿ ರೂಪಾಯಿ ಆದಾಯವನ್ನ ಪ್ರವಾಸಿಗರಿಂದ ಪಡೀತಾ ಇದೆ. ಅಂದ್ರೆ ಪ್ರಪಂಚದ ಎಲ್ಲಾ ಕಡೆಯಿಂದ ಗಂಗಾ ಆರತಿ ನೋಡ್ಲಿಕ್ಕೆ ಹೋಗ್ತಾರೆ. ಅದೇ ರೀತಿ ಕಾವೇರಿ ಆರತಿ ಆಗಿದ್ದಲ್ಲಿ ನಮ್ಮ ರಾಜ್ಯಕ್ಕೂ ಸಹ, ಅದು ಮಂಡ್ಯ ಜಿಲ್ಲೆಗೆ, ಶ್ರೀರಂಗಪಟ್ಟಣ ತಾಲೂಕಿಗೆ ಪ್ರತಿ ವರ್ಷ ಲಕ್ಷಾಂತರ ಜನ ಪ್ರವಾಸಿಗರು ಬರ್ತಾರೆ. ಅದರಿಂದ ಅಲ್ಲಿ ಆಟೋ ಚಾಲಕರಿರ್ಬೋದು, ಅಲ್ಲಿ ಲಾಡ್ಜ್ಗಳಿರ್ಬೋದು, ಹೋಟೆಲ್ಗಳಿರ್ಬೋದು, ಅಥವಾ ಅಂಗಡಿ ಅಂಗಡಿಗಳಿರ್ಬೋದು, ಅಥವಾ ವೆಹಿಕಲ್ಸ್ನ ಸಣ್ಣ ಪುಟ್ಟ ವೆಹಿಕಲ್ ಇಟ್ಕೊಂಡಿರುವಂಥ, ಕಾರ್ ಇಟ್ಕೊಂಡಿರುವಂಥ ಬಾಡಿಗೆದಾರರು ಇರ್ಬೋದು, ಎಲ್ಲರಿಗೂ ಸಹ ಹೊಟ್ಟೆ ತುಂಬುತ್ತೆ, ಆರ್ಥಿಕತೆಯು ಬೆಳೆಯುತ್ತೆ. ಹಾಗಾಗಿ ಜಿಲ್ಲಾಡಳಿತ ಯಾವುದೇ ಕಾರಣಕ್ಕೂ ಈ ಕಾರ್ಯವನ್ನು ಸ್ಥಗಿತ ಕೊಟ್ಟು ಮಾಡಬಾರ್ದು. ಬಜರಂಗ ಸೇನೆ ಮತ್ತು ಎಲ್ಲ ಹಿಂದೂ ಸಂಘಟನೆಗಳು ಈ ಒಂದು ಕಾರ್ಯಕ್ಕೆ ನಾವು ಬೆನ್ನೆಲುಬಾಗಿ ನಿಲ್ತೀವಿ. ಮತ್ತು ಈ ಒಂದು ಕಾರ್ಯ ಮಾಡ್ತಾ ಇರುವಂತಹ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು ಅಥವಾ ರಾಜ್ಯ ಸರ್ಕಾರ ಇರ್ಬೋದು, ಎಲ್ಲ ಎಂ ಎಲ್ ಎಗಳಿರ್ಬೋದು, ಅವರೆಲ್ಲರಿಗೂ ನಾವು ಕೃತಜ್ಞತೆಯನ್ನ ಅರ್ಪಿಸ್ತಾ ಇದ್ದೀವಿ.
ಕಾವೇರಿ ಆರತಿ ಮಾಡೋ ವಿಚಾರ ಕೆ ಆರ್ ಎಸ್ ಅಲ್ಲಿ ಮಾಡ್ತಾರೆ.
ಇನ್ನೆಲ್ಲಿ ಮಾಡ್ತಾ ಇರೋದು?
K R S L amusement park ಮಾಡ್ತಾ ಇರೋದು
ತಿಳ್ಕೊಳ್ಳಿ, ಅಮ್ಯೂಸ್ಮೆಂಟ್ ಪಾರ್ಕ್ ಅಲ್ಲ, ಕೆ ಆರ್ ಎಸ್ ನಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕು ಮತ್ತೆ ಕಾವೇರಿ ಆರತಿ ಎರಡೂ ಕೂಡ ಅಲ್ಲೇ ಮಾಡ್ತಾರೆ.
ನೀವು ಕಾವೇರಿ ಆರತಿ ಇನ್ನೆಲ್ಲಿ ಮಾಡ್ತಾ ಇದ್ದಾರೆ?
ಬೋಟಿಂಗ್ ಪಾಯಿಂಟ್ ಹತ್ರ ಮಾಡ್ತಾ ಇದ್ದಾರೆ ಕಾವೇರಿ.
ಅಲ್ಲ, ಈಗ ಅದನ್ನ ಇನ್ನೊಂದು ಇನ್ನೊಂದು ಪ್ರಸ್ತಾವನೆ ಹೋಗಿದೆ. ಅದನ್ನ ಶ್ರೀರಂಗಪಟ್ಟಣ ಏನಿದೆಯಲ್ಲ, ಶ್ರೀರಂಗಪಟ್ಟಣದಲ್ಲಿ.
ಇಲ್ಲ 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 ಅದನ್ನ ಕಾವೇರಿ ಆರತಿ ಬೃಂದಾವನದ ಮಧ್ಯೆ.